ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಮೆಂತ್ಯ ಡ್ರೈ ಫ್ರೂಟ್ ಲಡ್ಡು. ತುಂಬಾ ಒಳ್ಳೇದು ದೇಹಕ್ಕೆ ಅಂತಾನೆ ಹೇಳ್ಬೋದು. ಬನ್ನಿ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ ನೋಡೋಣ. ತುಂಬಾನೇ ಟೇಸ್ಟಿಯಾಗಿರುತ್ತೆ. ಮೊದಲಿಗೆ ನಾನಿಲ್ಲಿ ಒಂದು ಪ್ಯಾನ್ ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದ್ 125 ಗ್ರಾಮ್ ಅಷ್ಟು ನಾನು ಮೆಂತ್ಯನ ತಗೊಂಡಿದ್ದೀನಿ. ಇನ್ನು ಸ್ವಲ್ಪ
ಕ್ವಾಂಟಿಟಿ ಕಮ್ಮಿ ಕೂಡ ಮಾಡ್ಬೋದು. ನಾನಿಲ್ಲಿ 125 ಗ್ರಾಮ್ ಅಷ್ಟು ಮೆಂತ್ಯನ ತಗೊಂಡು ಚೆನ್ನಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ತಾ ಇದ್ದೀನಿ. ಒಂದ್ 2ರಿಂದ 3 ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಕೆಂಪಗಾಗಬೇಕು, ಅಲ್ಲಿ ತನಕ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಇದನ್ನ ಇವಾಗ ಒಂದ್ ಮಿಕ್ಸಿ ಜಾರ್ಗೆ ಹಾಕೋಣ. ಸ್ವಲ್ಪ ತಣ್ಣಗಾದ್ಮೇಲೆ ಹಾಕೊಳ್ಳಿ. ಹಾಕೊಂಡು ನೈಸಾಗಿ ಪೌಡರ್ ಮಾಡಿ ಇಟ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಪೌಡರ್ ಮಾಡಿ ಒಂದ್ ಸೈಡ್ಗೆ ಎತ್ತಿ ಏನ್ ಒಂದ್ ಕಪ್ ಅಷ್ಟು ನಾನು ಮೆಂತ್ಯನ ತಗೊಂಡಿದ್ದೀನಿ, ಅದೇ ಕಪ್ ಅಷ್ಟು ಹಾಲನ್ನ ತಗೋಬೇಕಾಗುತ್ತೆ. ಅಂದ್ರೆ ಕಾಯಿಸಿ ತಣ್ಣಗಾಗಿರುವಂತ ಹಾಲನ್ನ ತಗೊಳ್ಳಿ. ಹಾಕೊಂಡು ಒಂದೊಂದ್ 2-2 ಸ್ಪೂನ್ ಅಷ್ಟು ಹಾಲನ್ನ ಹಾಕೊಂಡು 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 ನೀಟಾಗಿ ಕಲ್ಸ್ಕೊಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಉಂಡೆ ಆಗ್ಬೇಕು. ಈ ರೀತಿ ಚೆನ್ನಾಗಿ ನಾದ್ಕೊಂಡು ಕಿವುಚ್ಕೊಂಡು ಕಲ್ಸ್ಕೊಳ್ಳಿ. ಕಲ್ಸ್ಕೊಂಡ್ಮೇಲೆ ಇದನ್ನ ಚೆನ್ನಾಗಿ ಎಲ್ಲ ಕಡೆ ಹರಡ್ಬಿಟ್ಟು ಇದನ್ನ ಏನಿಲ್ಲ ಅಂದ್ರೆ ಒಂದ್ ನೈಟ್ ಇದನ್ನ ಹಾಗೆ ಬಿಟ್ಬಿಡಿ. ಇದನ್ನ ಹಾಗೆ ಬಿಟ್ರೆ ನಮ್ಗೆ ಈ ರೀತಿಯಾಗಿ ಉದುದ್ರಾಗಿ ನಮ್ಗೆ ಬರುತ್ತೆ. ಇದು ಮೆಂತ್ಯದಿಂದ ಮಾಡಿರೋದಂತಾನೆ ಗೊತ್ತಾಗಲ್ಲ. ನೋಡಿ, ಎಷ್ಟು ಅರಳು ತರ ಇದೆ. ಈ ರೀತಿಯಾಗಿ ಆಗ್ಬೇಕು. ಒಂದ್ ನೈಟ್ ಫುಲ್ ಬಿಟ್ಬಿಟ್ರೆ ಈ ರೀತಿಯಾಗಿ ಆಗುತ್ತೆ. ಇದನ್ನ ಇವಾಗ ಒಂದ್ ಬೌಲ್ಗೆ ಎತ್ತಿಕೊಳ್ಳೋಣ. ನಮ್ಗೆ ಈಗ ನೋಡಿ ಒಂದ್ ಬೌಲ್ ಅಷ್ಟು ನಾವು ಮಾಡಿದ್ವಿ.
ಇದು ಏನಿಲ್ಲ ಅಂದ್ರೆ ಒಂದ್ 2 ಕಪ್ ಅಷ್ಟು ನಮ್ಗೆ ಆಗಿರುತ್ತೆ. ಇವಾಗ 225 ಗ್ರಾಮ್ ಅಷ್ಟು ಎಡಿಬಲ್ ಗಮ್ ಅಂದ್ರೆ ಗೋಂದ್ ಅಂತ ಸಿಗುತ್ತೆ ನೋಡಿ, ಅದನ್ನ ತಗೊಂಡಿದ್ದೀನಿ. ಮತ್ತೆ ಸೇಮ್ ಮೆಜರ್ಮೆಂಟ್ ಬಿಲಾವ ಗೋಡಂಬಿ ಅಂತ ಸಿಗುತ್ತೆ, ಅದನ್ನು ಕೂಡ ತಗೊಂಡಿದ್ದೀನಿ. ಮತ್ತೆ ಸೇಮ್ 250 ಗ್ರಾಮ್ ಅಷ್ಟು ಗೋಡಂಬಿ, ಬಾದಾಮಿ ಒಂದೂವರೆ ಅಷ್ಟು ಕೊಬ್ಬರಿನ ತಗೊಂಡಿದ್ದೀನಿ. ಮತ್ತೆ ಸೇಮ್ ಒಣ ಖರ್ಜೂರನು ಅಷ್ಟೇ ತಗೊಂಡಿದ್ದೀನಿ. ಮತ್ತೆ ಒಂದ್ ಅರ್ಧ ಕಪ್ ಅಷ್ಟು ಬೆಲ್ಲನ ತಗೊಂಡಿದ್ದೀನಿ, ತಗೊಂಡು ಇಟ್ಕೊಂಡಿದ್ದೀನಿ. ಮತ್ತೆ ಕಡಲೆಕಾಯಿ ಎಣ್ಣೆನ ತಗೊಂಡಿದ್ದೀನಿ. ಕಡಲೆಕಾಯಿ ಎಣ್ಣೆ ಇಷ್ಟ ಇಲ್ಲ ಅಂತಂದ್ರೆ ಬೇಕಾದ್ರೆ ನೀವು ತುಪ್ಪದಲ್ಲೂ ಕೂಡ ಮಾಡ್ಕೋಬಹುದು. ಮತ್ತೆ 1.5 ಕಪ್ ಅಷ್ಟು ನಾನು ಗೋಧಿ ಹಿಟ್ಟನ್ನ ತಗೊಂಡು ಡ್ರೈ ಫ್ರೂಟ್ಸ್ ಗಳನ್ನ ತಗೊಂಡಿದ್ದೀನಿ. ಕೊಬ್ಬರಿ ಮತ್ತೆ ಒಣ ಖರ್ಜೂರ ಎರಡನ್ನೂ ಕೂಡ ಹಾಕೊಂಡು ಇದನ್ನ ನೈಸ್ ಆಗಿ ಪೌಡರ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಎಲ್ಲಾ ಡ್ರೈ ಫ್ರೂಟ್ಸ್ ಗಳನ್ನು ಸೆಪರೇಟ್ ಆಗಿ ಪೌಡರ್ ಮಾಡಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಇವಾಗ ಒಂದ್ ಸೈಡ್ಗೆ ಎತ್ತಿಟ್ಕೋಣ.
ಗೋಂದನ್ನು ಕೂಡ ನಾನು ಪೌಡರ್ ಮಾಡಿ ಎತ್ತಿದ್ದೀನಿ. ಒಂದ್ ಸೌಟಷ್ಟು ಕಡಲೆಕಾಯಿ ಎಣ್ಣೆನ ಹಾಕೊಳ್ಳಿ ಬಾಣ್ಲಿಗೆ. ಹಾಕೊಂಡು ಅದು ಬೆಚ್ಚಗಾದ್ಮೇಲೆ 1.5 ಕಪ್ ಅಷ್ಟು ಗೋಧಿ ಹಿಟ್ಟನ್ನ ಹಾಕೊಂಡು ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಒಂದ್ 5 ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ಇದು ಚೆನ್ನಾಗಿ ಕೆಂಪಾಗ್ಬೇಕು. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗ್ಬೇಕು ಗೋಧಿ ಹಿಟ್ಟು. ಅಲ್ಲಿ ತನಕ ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡ್ಮೇಲೆ ಇದನ್ನ ಒಂದ್ ಪ್ಲೇಟ್ಗೆ ಎತ್ತಿಕೊಳ್ಳೋಣ. ಇದು ಸ್ವಲ್ಪ ತಣ್ಣಗಾಗ್ಲಿ. ಅಷ್ಟ್ರಲ್ಲಿ ಇವಾಗ ಮತ್ತೆ ಅದೇ ಪ್ಯಾನ್ಗೆ ನಾನು ಮತ್ತೆ ಒಂದ್ ಸೌಟಷ್ಟು ಎಣ್ಣೆನ ಹಾಕೊಂಡಿದ್ದೀನಿ. ಎಣ್ಣೆನ ಹಾಕೊಂಡ್ಮೇಲೆ ಇವಾಗ ಗೋಂದನ್ನ ನಾವು ಪೌಡರ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಕೂಡ ಹಾಕೋತಾ ಇದೀನಿ. ಹಾಕೊಂಡು ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಬಬಲ್ಸ್ ಗಳ ರೀತಿ ಬರುತ್ತೆ ಒಂಥರ. ನೋಡಿ, ಉದುದ್ರಾಗಿ ಈ ರೀತಿ ಬರುತ್ತೆ. ಇದನ್ನ ಇವಾಗ ಸೋದಿಸ್ಕೊಂಡು ಒಂದು ಪ್ಲೇಟ್ಗೆ ನಾನು ಎತ್ತಿಕೊಬಿಡೋಣ. ಇದನ್ನು ಕೂಡ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಫ್ರೈ ಆದ್ಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ. ಇದನ್ನು ಕೂಡ ಒಂದ್ ಸೈಡ್ಗೆ ಎತ್ತಿಟ್ಕೊಂಡು ಇವಾಗ ನಾವು ಏನೇನ್ ಡ್ರೈ ಫ್ರೂಟ್ಸ್ ಗಳನ್ನ ಪೌಡರ್ ಮಾಡಿ ಇಟ್ಕೊಂಡಿದೀವಿ ಅದು ಎಲ್ಲವನ್ನು ನಾವು ಈ ರೀತಿಯಾಗಿ ಎಣ್ಣೆಲಿ ಫ್ರೈ ಮಾಡಿ ಫ್ರೈ ಮಾಡಿ ಹಾಕೋಬೇಕಾಗುತ್ತೆ. ಅವಾಗ ಟೇಸ್ಟ್ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು.
ನೋಡಿ, ಎಲ್ಲಾ ಡ್ರೈ ಫ್ರೂಟ್ಸ್ ಗಳನ್ನು ನಾವು ಇವಾಗ ಗೋಧಿ ಹಿಟ್ಟಿನ ಜೊತೆಗೆ ಹಾಕೊಂಡು 2 ಟೇಬಲ್ ಸ್ಪೂನ್ ಅಷ್ಟು ಗಸಗಸೆನ ಹಾಕೋತಾ ಇದ್ದೀನಿ. ಹಾಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ ಹಾಕೊಳ್ಳಿ.
ಮೆಂತ್ಯನ ಏನ್ ನಾವು ಪೌಡರ್ ಮಾಡಿ ಇಟ್ಕೊಂಡಿದ್ದೀವಿ ನೋಡಿ, ಹರಳು ತರ ಇತ್ತಲ್ಲ, ಅದನ್ನು ಕೂಡ ಹಾಕೊಂಡು ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನಮ್ಗೆ ಇನ್ನೂ ಸ್ವಲ್ಪ ಎಣ್ಣೆ ಉಳ್ಕೊಂಡಿದೆ ನೋಡ್ತಾ ಇರ್ಬೋದು. ಇವಾಗ ಎಣ್ಣೆ ಏನು ಉಳ್ಕೊಂಡಿದೆ ಮಿಕ್ಕಿದ ಎಣ್ಣೆ ಅದನ್ನ ಬಿಸಿ ಮಾಡ್ಕೊಳ್ಳಿ. ಬೆಚ್ಚಗೆ ಮಾಡ್ಕೊಂಡ್ಮೇಲೆ ಇವಾಗ ನಾವು ಮೆಂತ್ಯ ಪೌಡರ್ ಏನ್ ಹಾಕಿದೀವಿ ಮೇಲ್ಗಡೆ, ಅದ್ರ ಮೇಲ್ಗಡೆ ಸ್ವಲ್ಪ ಸ್ವಲ್ಪನೇ ಈ ರೀತಿಯಾಗಿ ಹಾಕ್ತಾ ಬರ್ಬೇಕಾಗುತ್ತೆ. ನೋಡಿ, ಹಾಕ್ತಾ ಇರುವಾಗ ಅದು ಚೆನ್ನಾಗಿ ಫ್ರೈ ಆಗುತ್ತೆ ಮತ್ತೆ ಬಬಲ್ಸ್ ರೀತಿ ಬರುತ್ತೆ. ಈಗ
ಈ ರೀತಿ ಮಾಡೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ನೋಡಿ, ಲಾಸ್ಟಿಗೆ ಒಂದ್ 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಉಳ್ಕೊಂಡಿದೆ ಅಷ್ಟೇ. ಅದೇ ಎಣ್ಣೆಗೆ ಇವಾಗ ಬೆಲ್ಲನ ಹಾಕೋತಾ ಇದ್ದೀನಿ. ಹಾಕೊಂಡು ಇದನ್ನು ಕೂಡ ಬೆಲ್ಲನ ಕರ್ಗಿಸ್ಕೊಳ್ಳಿ, ಸ್ವಲ್ಪ ಮೆಲ್ಟ್ ಆಗ್ಲಿ ಬೆಲ್ಲ. ನೋಡಿ, ಈ ರೀತಿಯಾಗಿ ಆಗ್ಬೇಕು. ಇದನ್ನ ಇವಾಗ ಬೆಲ್ಲ ಮೆಲ್ಟ್ ಆದ್ಮೇಲೆ ಇದನ್ನು ಕೂಡ ಇವಾಗ ನಾವು ಗೋಧಿ ಹಿಟ್ಟಿನ ಜೊತೆಗೆ ಹಾಕೋತಾ ಇದ್ದೀನಿ. ಹಾಕೊಂಡು
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೊದಲಿಗೆ ಕೈ ಸುಟ್ಬಿಡುತ್ತೆ, ಸ್ವಲ್ಪ ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಆಮೇಲೆ ಬೇಕಿದ್ರೆ ಕೈಯಲ್ಲಿ ಚೆನ್ನಾಗಿ ಕಿವುಚ್ಕೊಂಡು ನಾದ್ಕೊಂಡು ಕಲ್ಸ್ಕೋಬಹುದು. ಚೆನ್ನಾಗಿ ಕಲ್ಸ್ಕೊಂಡ್ಮೇಲೆ ನೋಡಿ, ಬೆಲ್ಲ ಮತ್ತೆ ನಾವು ಹಾಕಿರುವಂತ ಡ್ರೈ ಫ್ರೂಟ್ಸ್ಗಳು, ಮೆಂತ್ಯ ಪೌಡ್ರು ಏನಿದೆ ಅವೆಲ್ಲ ಚೆನ್ನಾಗಿ ಒಂದಕ್ಕೊಂದು ಬೆರೆಯೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ನಾವು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೋಬೇಕಾಗುತ್ತೆ.
ಮಕ್ಕಳಿಗಂತೂ ಒಳ್ಳೆ ರೆಸಿಪಿ ಅಂತಾನೆ ಹೇಳ್ಬೋದು, ಮತ್ತೆ ಹೆಣ್ಣು ಮಕ್ಕಳಿಗೆ ತುಂಬಾ ಒಳ್ಳೇದು ಅಂತಾನೆ ಹೇಳ್ಬೋದು. ಇದು ಡ್ರೈ ಫ್ರೂಟ್ಸ್ ಲಡ್ಡು ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನಾವೆಲ್ಲೂ ಕೂಡ ಮೆಂತ್ಯ ಅದು ಕಹಿ ತರ ಅನ್ಸೋದೇ ಇಲ್ಲ.